ಹರ ಹರ ಮಹಾದೇವ್.
ಹರ್ ಹರ್ ಮಹಾದೇವ್. ನಾವು ಕಾಶಿಗೆ ಬಂದಿದ್ದೀವಿ, ಬಟ್ ಬೋಟಿಂಗ್ ಕ್ಯಾನ್ಸಲ್ ಅಂತೆ. ಸೊ ಅದೊಂದು ಡಿಸಪಾಯಿಂಟ್ ಆಯ್ತು ನಮಗೆ.
चैतन्य काशी जी में देवी होके।
ಹರ್ ಹರ್ ಮಹಾದೇವ್. ನಾವು ಇವಾಗ ಬ್ರೇಕ್ಫಾಸ್ಟ್ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಪಂಜಿ.
हर ಹರ ಮಹಾದೇವ್.
Hello guys, welcome to my vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ್ಯಂಡ್ ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ನಾವಿವತ್ತು ಇರೋದು ಬನಾರಸ್ಸಲ್ಲಿ. ಬೆಳಗ್ಗೆ ಐದುವರೆಗೆ ಎದ್ದು ರೆಡಿಯಾಗಿದ್ದೀವಿ. ಆ್ಯಂಡ್ ಎಲ್ಲಿಗೆ ಹೋಗ್ತಾ ಇದ್ದೀವಿ ಆ್ಯಂಡ್ ಯಾವ ಉದ್ದೇಶಕ್ಕೆ ನಾವು ಕಾಶಿಗೆ ಬಂದಿದ್ದೀವಿ ಪ್ರತಿಯೊಂದು ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ ನಿಮಗೆ. ಸೊ ನೀವು ನನ್ನ ವಿಡಿಯೋನ ಕೊನೆಯವರೆಗೂ ನೋಡಬೇಕಾಗುತ್ತೆ. ಆ್ಯಂಡ್ ನಾವೀಗ ಬಂದಿರೋದು ದಶಾಶ್ವಮೇಧ ಘಾಟ್. ಇಲ್ಲಿ ಬೆಳಗ್ಗೆ ಐದು ಗಂಟೆಯಿಂದನೇ ಪೂಜೆ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಎಷ್ಟು ಜನ ಇದ್ದಾರೆ ನೋಡಿ. ಈಗ ಪಿತೃಪಕ್ಷ ಇರೋದ್ರಿಂದ ಪ್ರತಿಯೊಂದು ಕಡೆಯಿಂದನೂ ಜನ ಬರ್ತಾರೆ. ಆಲ್ಮೋಸ್ಟ್ ಆಲ್ ಓವರ್ ಇಂಡಿಯಾದಿಂದ ಜನ ಬರ್ತಾರಂತೆ ಪೂಜೆ ಮಾಡಿಸ್ಲಿಕ್ಕೆ. ಸೊ ಹಂಗಾಗಿ ತುಂಬಾ ಕ್ರೌಡ್ ಇತ್ತು. ಆ್ಯಂಡ್ ಗಂಗಾ ಮಾತೆ ಉಕ್ಕಿ ಹರಿತಾ ಇದ್ದಾಳೆ. ಸೊ ಅದಕ್ಕೆ ಜಾಗನೂ ತುಂಬ ಕಡಿಮೆ ಇದೆ. ಸ್ಟೆಪ್ಸ್ ತನಕನೂ ನೀರು ಬಂದಿದೆ. ಅದಕ್ಕೋಸ್ಕರ ಸ್ಟೆಪ್ ಮೇಲೆಲ್ಲ ಪೂಜೆ ಮಾಡಿಸ್ತಾ ಇದ್ರು. ಸೊ ಇನ್ನು ಸ್ವಲ್ಪ ಜನ ಬೋಟ್ ಮೇಲೆ ಪೂಜೆ ಮಾಡಿಸ್ತಾ ಇದ್ರು. ನಮಗೆ ನಮ್ಮ ಗೈಡು ಸಹ ಅಷ್ಟೇ, ಅವರು ನಮ್ಮನ್ನ ಬೋಟ್ ಮೇಲೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹರ್ ಹರ್ ಮಹಾದೇವ್. ನಾವು ಕಾಶಿಗೆ ಬಂದಿದ್ದೀವಿ ಆ್ಯಂಡ್ ಬೆಳಗ್ಗೆನೆ ಪೂಜೆಗೆ ಬಂದಿದ್ದೀವಿ. ಫಸ್ಟ್ ನಮ್ಮದು ಪಿತೃಪಕ್ಷ ಇರೋದ್ರಿಂದ ಈಗ ಬೆಳಗ್ಗೆನೆ ಫುಲ್ ಸೆಕೆ. ಈಗ ಪಿತೃಪಕ್ಷ ಅಲ್ವಾ, ಸೊ ನಾವು ಅದಕ್ಕೆ ಪೂಜೆ ಮಾಡಿಸೋದಿತ್ತು, ಪಿಂಡ ಪ್ರದಾನ ಮಾಡಿಸೋದಿತ್ತು, ಅದಕ್ಕೆ ಬಂದಿದ್ದೀವಿ. ಸೊ ತುಂಬ ಈಗ ಮಳೆ ಆಗಿರೋದ್ರಿಂದ ಫುಲ್ಲು ನೀರು ಬಂದಿದೆ. ಅದಕ್ಕೆ ಎಲ್ಲೂ ಬೋಟಿಂಗ್ ಎಲ್ಲ ಇಲ್ಲ. ಜಸ್ಟ್ ಇಲ್ಲಿ ಬೋಟ್ ಮೇಲೆ ಮಾಡಿಸ್ತಾ ಇದ್ದಾರೆ. ಯಾಕೆಂದರೆ ಎಷ್ಟು ಕ್ರೌಡ್ ಇದೆ ನೋಡಿ ಇಲ್ಲಿ. ಕ್ರೌಡ್ ಇರೋದ್ರಿಂದ ನಾವು ಇಲ್ಲೇ ಮಾಡಿಸ್ತಾ ಇದ್ದೀವಿ. ಪಂಡಿತ್ ಬರಬೇಕು, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ವಿ. ಆ್ಯಂಡ್ ತುಂಬ ಸೆಕೆ ಇದೆ ಇಲ್ಲಿ. ಕೋಸ್ಟಲ್ ಏರಿಯಾದಲ್ಲಿ ಇರುತ್ತಲ್ಲ ಆ ಥರ ಸೆಕೆ ಅನಿಸ್ತಿದೆ ಇಲ್ಲೂ. ತುಂಬ ಹ್ಯುಮಿಡಿಟಿ ಇದೆ. ಎಸ್, ನಮ್ಮನ್ನು ಇಲ್ಲಿ ಬೋಟ್ ಮೇಲೆ ಕರ್ಕೊಬಂದಿದ್ದಾರೆ. ಫೋಟೋ ಶೂಟ್ ಮಾಡ್ಕೊಳಕ್ಕೆ ಬಂದ್ವಿ. ಗುರು ನೋಡಿ, ಬೆಳಗ್ಗೆ ಟೈಮ್ ಆರೂವರೆ ಆಗಿದೆ.
ಹಾಯ್ ಮಗಳೇ,
ಎಷ್ಟು ಚೆನ್ನಾಗಿ ಕಾಣ್ತಿದೆ. ಆ್ಯಕ್ಚುಲಿ ಗಂಗಾ ಉಕ್ಕಿ ಹರಿತಾ ಇದೆ ನೋಡಿ, ಗಂಗಾ ಮಾತೆ. ಸಖತ್ತು ಒಂಥರ ಪಾಸಿಟಿವ್ ವೈಬ್ ಇದೆ. ಇಲ್ಲಿ ಬಂದ ತಕ್ಷಣ ತುಂಬ ಚೆನ್ನಾಗಿದೆ ಅನಿಸ್ತಿದೆ.
ಎಷ್ಟು
ನಾವೀಗ ಬಂದಿರೋದು ದಶಾಶ್ವಮೇಧ ಘಾಟಲ್ಲಿ. ಸೊ ನಮ್ಮ ರೂಮ್ ಮಾಡಿರೋದು ಇಲ್ಲೇ ದಶಾಶ್ವಮೇಧ ಘಾಟ್. ಸೊ ನಿಯರ್ ಬೈ ಇದೆ ನಮಗೆ ಇದು ಗಂಗಾ ನದಿ. ಸೊ ಬಂದಿದ್ದೀವಿ. ಆ್ಯಕ್ಚುಲಿ ಇದು ನೀರು ಜಾಸ್ತಿ ಇರೋದ್ರಿಂದ ಬೋಟಿಂಗ್ ಏನೂ ಇಲ್ಲ, ಎಲ್ಲ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ಲಾಸ್ಟ್ ವೀಕ್ ಫುಲ್ಲು ಮಳೆ ಇತ್ತಂತೆ ಅದಕ್ಕೆ. ಆ್ಯಂಡ್ ಟೆಂಪಲ್ ಇರೋದು ಆ ಸೈಡ್ ಹೇಳಿದ್ರು.
कितने बजे हो जाएगा आरती?
क्या आरती शाम को,
सुबह नहीं।
सुबह में पाँच बजे होता है, एकदम भोर में होता है, उसमें कोई इंटरेस्ट नहीं रहता है। मैं शाम का आरती जो होता है उसका
ಅಲ್ಲಿ ಮೇಲೆ ಸ್ಟೆಪ್ಸ್ ಕಾಣ್ತಿದೆಯಲ್ಲ, ಜನ ಎಲ್ಲ ಇದಾರಲ್ಲ, ಅಲ್ಲಿ ತನಕ ನೀರು ಬಂದಿತ್ತಂತೆ. ಈಗ ತ್ರೀ ಡೇಸಿಂದ ನೀರು ಕಡಿಮೆ ಆಗಿದೆ. ಆದರೂ ಇದು ಜಾಸ್ತಿ ನೀರು ಇಲ್ಲಿ, ಸೊ ಬೋಟಿಂಗ್ ಏನು ಬಿಡಲ್ಲ. ಆ್ಯಂಡ್ ಗಂಗಾ ಆರತಿ ಫಸ್ಟ್ ಎಲ್ಲ ಈ ಸ್ಟೆಪ್ ಮೇಲೆ ಇಲ್ಲಿ ಮಾಡ್ತಾ, ಈ ಬೋಟ್ ನಿಂತಿದೆಯಲ್ಲ ಇಲ್ಲಿಂದ ಮುಂದೆ ಅಲ್ಲಿ ಮಾಡ್ತಾ ಇದ್ರಂತೆ. ಸೊ ಈಗ ನೀರು ಜಾಸ್ತಿ ಇರೋದ್ರಿಂದ ಆ ಟೆರೇಸ್ ಮೇಲೆ ಅಲ್ಲಿ ಕಾಣ್ತಿದೆಯಲ್ಲ ಗ್ರಿಲ್ಸು, ಅಲ್ಲಿ ನಿಂತು ಡೈಲಿ ಗಂಗಾ ಆರತಿ ನಡೀತಾ ಇದೆ ಅಂತ ಹೇಳಿದ್ರು. ಆ್ಯಂಡ್ ಆ ಮನೆ ಮೇಲೆ ಒಳಗೆ ಹೋಗಿ ಗಂಗಾ ಆರತಿ ನೋಡಲಿಕ್ಕೆ two hundred per head charge ಮಾಡ್ತಾರಂತೆ. ಯಾವ ಮನೆ ಬೇ ಅಲ್ಲಿ ನಿಂತಿದಾರಲ್ಲ ಜನ, ಅಲ್ಲಿ ಬೇಕಾದ್ರೆ ಹೋಗಿ ನಾವು ಗಂಗಾ ಆರತಿ ನೋಡ್ಬೋದು. ಬಟ್ ಅಲ್ಲಿ two hundred rupees per head charge ಮಾಡ್ತಾರೆ. ಬಟ್ ಅಷ್ಟು ನೀಟಾಗಿ ಕಾಣಲ್ಲ ಅಂತ ಇವ್ರು ಹೇಳ್ತಾ ಇದ್ರು. ನಮ್ಮ ಗೈಡ್ ಇವರು ಇಲ್ಲಿದ್ದಾರಲ್ಲ, ಇವರು ಗುರು ಜೊತೆ, ಇವರೇ ನಮ್ಮ ಗೈಡು. ತುಂಬ ಚೆನ್ನಾಗಿ ತೋರಿಸ್ತಾ ಇದ್ದಾರೆ ಎಲ್ಲಾನು.
वो जो अम्मा लोग को नाइन डेज
ಬೆಳಗ್ಗೆ ಆರು ಮುಕ್ಕಾಲಾಗಿದೆ. ಬೆಳಗ್ಗೆನೆ ಎಷ್ಟು ಸೆಕೆ ಆಗ್ತಿದೆ ನೋಡಿ. ಆ್ಯಂಡ್ ಹಿಂದ್ಗಡೆ ಬೋಟ್ ಕಾಣ್ತಿದೆಯಲ್ಲ, ಬೋಟ್ ಮೇಲೆ ಎಂತ ಪಿಂಡ ಪ್ರದಾನ ಮಾಡಿಸ್ತಾ ಇದ್ದಾರೆ. ಯಾಕಂದರೆ ಅಲ್ಲಿ ಮೇಲ್ಗಡೆ ಸ್ಟೆಪ್ಸ್ ಹತ್ರ ಜಾಗನೇ ಇಲ್ಲ, ಅಷ್ಟು ಜನ ಬರ್ತಾರೆ ಇಲ್ಲಿಗೆ ಈ ಟೈಮಲ್ಲಿ. ಪಿತೃಪಕ್ಷ ಟೈಮಲ್ಲಿ ತುಂಬ ಜನ ಅಂತೆ. ಈ ಟೈಮಲ್ಲಿ ಎಲ್ಲರಿಗೂ ಪಿತೃಗಳಿಗೆ ಯಾರು ತೀರೋಗಿದ್ದಾರೆ ಅವ್ರಿಗೆಲ್ಲ ಬಟ್ಟೆ ಸಾರಿ ಪಿಂಡ ಪ್ರದಾನ ಮಾಡ್ತಾರೆ ಇಲ್ಲಿ. ಅದಕ್ಕೆ ತುಂಬಾನೇ ಜನ ಅಲ್ಲಿ ನೋಡಿ ಬೋಟ್ ಮೇಲೆ ಮಾಡಿಸ್ತಿದ್ದಾರೆ. ಸೊ ನಮಗೂ ಅಲ್ಲಿ ಜಾಗ ಇಲ್ಲ ಅಂದ್ಬಿಟ್ಟು ಬೋಟ್ ಮೇಲೆ ಕರ್ಕೊಬಂದಿದ್ದಾರೆ. ಈಗ ಬೋಟ್ ಮೇಲೇನೆ ನಮಗೂ ಮಾಡಿಸ್ತಾರೆ. ಸೊ ವೆಯ್ಟ್ ಮಾಡ್ತಾ ಇದ್ವಿ. ಆ್ಯಂಡ್ ಗಂಗಾ ಇಲ್ಲಿ ಬೋಟಿಂಗ್ ಇದ್ದಿದ್ರೆ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಬೋಟಿಂಗ್ ಇರುತ್ತೆ ಅಂದ್ಕೊಂಡೆ ಬಂದ್ವಿ, ಯಾಕೆಂದರೆ ಲಾಸ್ಟ್ ವೀಕ್ ಅಷ್ಟೇ ಮಳೆ ಇದ್ದಿದ್ದು, ಈ ವೀಕ್ ಇಲ್ವಲ್ಲ, ಸೊ ನೀರು ಕಡಿಮೆ ಆಗಿದೆ. ಬೋಟಿಂಗ್ ಬಿಡ್ತಾರೆ ಅಂದ್ಕೊಂಡೆ ಬಂದ್ವಿ, ಬಟ್ ಬೋಟಿಂಗ್ ಕ್ಯಾನ್ಸಲ್ ಅಂತೆ. ಸೊ ಅದೊಂದು ಡಿಸಪಾಯಿಂಟ್ ಆಯ್ತು ನಮಗೆ, ಯಾಕೆಂದರೆ ಇಲ್ಲಿ ಮೇಯ್ನಾಗಿ ಬೋಟಿಂಗೇ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಅಲ್ಲಿ ನನ್ನ ಹಿಂದೆ ಕಾಣ್ತಿದೆಯಲ್ಲ, ಅಲ್ಲಿ ಇದು ಹರಿಶ್ಚಂದ್ರ ಘಾಟ್ ಇರೋದು. ಆ್ಯಂಡ್ ಈ ಸೈಡು ತೋರಿಸ್ತೀನಿ, ಅಲ್ಲಿ ಮಣಿಕರ್ಣಿಕಾ ಘಾಟ್ ಇರೋದು. ಆ್ಯಂಡ್ ಅಲ್ಲೂ ಎಲ್ಲ ಫುಲ್ಲು ನೀರು ಬಂದಿದೆ ಅಂದ್ಬಿಟ್ಟು ಅಲ್ಲೂ ಎಲ್ಲ ಕ್ಲೋಸ್ ಮಾಡಿದಾರಂತೆ. ಸೊ ನೋಡೋಣ, ಇವತ್ತು ಸಂಜೆ ಮೇಲೆ ಮಣಿಕರ್ಣಿಕಾ ಘಾಟ್ ಹೋಗೋಣ ಅಂದ್ಕೊಂಡಿದ್ದೀವಿ. ಆ್ಯಂಡ್ ಆ ಸೈಡ್ ಅಲ್ಲಿ ಮಣಿಕರ್ಣಿಕಾ ಘಾಟ್ ಇರೋದು.
जब भी बुक करना हमें बता।
ಇಲ್ಲಿ ಎಂಬತ್ತೆಂಟು ಘಾಟ್ಗಳಿದೆಯಂತೆ. ಅದರಲ್ಲಿ ಮೇಯ್ನಾಗಿ ಇಲ್ಲಿ ಅಶ್ ಯಾವುದು ಅಸ್ಸಿ ಘಾಟಲ್ಲಿ ಮತ್ತು ಇಲ್ಲಿ ನಾವು ಬಂದಿದ್ದೀವಲ್ಲ ಈ ಘಾಟಲ್ಲಿ ಮಾತ್ರ ಗಂಗಾ ಆರತಿ ನಡೆಯೋದು. ಇನ್ಯಾವ ಘಾಟಲ್ಲೂ ನಡೆಯಲ್ಲ. ಅಸ್ಸಿ ಘಾಟಲ್ಲಿ ಬೆಳಗ್ಗೆ ಬೆಳಗ್ಗೆ ಟೈಮ್ ತುಂಬ ಚೆನ್ನಾಗಿರುತ್ತೆ. ಈಗ ಸಂಜೆ ಟೈಮು ಇಲ್ಲಿ ದಶಾಶ್ವಮೇಧ ಘಾಟಲ್ಲಿ ನಡೆಯುತ್ತೆ. ಸೊ ನಾವು ನಿನ್ನೆ ಬರೋಣ ಅಂದ್ಕೊಂಡ್ವಿ, ಬಟ್ ಗಂಗಾ ಆರತಿ ನೋಡೋಕ್ಕಾಗಲ್ಲ, ಟೈಮ್ ಆಗುತ್ತೆ ಅಂದರು. ಸೊ ಅದಕ್ಕೆ ಬರಲಿಲ್ಲ ನಾವು. ನಾಳೆ ಬೆಳಗ್ಗೆ ಗಂಗಾ ಆರತಿ ನೋಡೋಕೆ ಹೋಗ್ತೀವಿ, ಇಲ್ಲ ಇವತ್ತು ಸಂಜೆ ಆದರೆ ಹೋಗ್ತೀವಿ.
ಪಂಡಿತ್ ಬಂದರು. ಈಗ ನಾವು ಪೂಜೆ ಮಾಡ್ಸೋಕೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾವು ಪೂಜೆ ಮಾಡ್ಸೋಕೆ ಬಂದಿರೋದು ನಮ್ಮ ಅಪ್ಪಾಜಿ ಹೆಸರಲ್ಲಿ. ನಮ್ಮ ಅಪ್ಪಾಜಿಗೆ ತುಂಬ ಆಸೆ ಇತ್ತು ಕಾಶಿಗೆ ಬರಬೇಕು ಅಂತ. ಯಾವಾಗಲೂ ಅವ್ರು ಹೇಳ್ತಾಯಿದ್ರು, ಅಪ್ಪ ನಾ ಕಾಶಿಗೆ ಹೋಗ್ಬೇಕು ಕಣಪ್ಪ, ಕಾಶಿಗೆ ಹೋಗಬೇಕು ಅಂತ. ಬಟ್ ಅವರು ಇರೋ ಅಷ್ಟು ದಿನ ಕಾಶಿ ನೋಡೋಕ್ಕೆ ಆಗಲಿಲ್ಲ. ಅದಕ್ಕೆ ಅದೊಂದು ಗಿಲ್ಟ್ ನಮಗೂ ಕಾಡ್ತಿತ್ತು, ಅಪ್ಪಾಜಿ ಕಾಶಿ ನೋಡಲಿಲ್ವಲ್ಲ ಅಂತ. ಬಟ್ ನಮ್ಮಲ್ಲೇನು ಈ ರೀತಿ ಕಾಶಿಗೆ ಹೋಗಿ ಈ ಥರ ಪೂಜೆ ಮಾಡಿಸೋದು ಏನೂ ಇಲ್ಲ. ನಮ್ಮ ಮನಸ್ಸಿಗೆ, ನನಗೆ ಗುರುಗೆ ತುಂಬ ಬಂದಿತ್ತು ಮನಸ್ಸಲ್ಲಿ, ಅವ್ರಿಗೆ ಹೋಗಿ ಕಾಶಿಲಿ ಪೂಜೆ ಮಾಡಿಸ್ಬೇಕು ಅಪ್ಪಾಜಿ ಹೆಸರಲ್ಲಿ. ಇಲ್ಲಿ ಪೂಜೆ ಮಾಡಿಸಿದ್ರೆ ಡೈರೆಕ್ಟು ಮೋಕ್ಷ ಪ್ರಾಪ್ತಿ ಆಗುತ್ತೆ ಅನ್ನೋದೊಂದು ನಂಬಿಕೆ ಇದೆ. ಅದಕ್ಕೋಸ್ಕರ ಅಪ್ಪಾಜಿಗೆ ಮೋಕ್ಷ ಸಿಗಬೇಕು, ಅದಕ್ಕೋಸ್ಕರ ನಾವು ಪೂಜೆ ಮಾಡಿಸ್ಲೇಬೇಕು ಅಂತ ಅವನು ಪ್ಲ್ಯಾನ್ ಮಾಡಿಕೊಂಡು ನಾವು ಒಟ್ಟಿಗೆ ಬಂದ್ವಿ ಇಲ್ಲಿಗೆ. ಆ್ಯಕ್ಚುಲಿ ನಾವು ಬುಕ್ ಮಾಡಿದಾಗ ಪಿತೃಪಕ್ಷ ಟೈಮು ಅಂತಲೇ ನಮಗೆ ಗೊತ್ತಿಲ್ಲ. ಸುಮ್ಮನೆ ಯಾವುದೋ ಒಂದು ರ್ಯಾಂಡಮಾಗಿ ಒಂದು ಡೇಟ್ ತಗೊಂಡು ಇವ್ನಿಗೆ ಯಾವಾಗ ಫ್ರೀ ಇರುತ್ತೆ ಗುರುಗೆ ಅದನ್ನ ನೋಡಿಕೊಂಡು ನಾವು ಬುಕ್ ಮಾಡಿದ್ದು. ಬಟ್ ದೇವ್ರ ದಯೆಯಿಂದ ನಮಗೆ ಪಿತೃಪಕ್ಷದಲ್ಲೇ ನಮಗೆ ಈ ಪೂಜೆ ಮಾಡ್ಸಂಗಾಯಿತು. ಸೊ ನಮಗೆ ಅದೊಂದು ತುಂಬ ಮನಸ್ಸಿಗೆ ನೆಮ್ಮದಿ ಅನಿಸ್ತಿದೆ. ಆ್ಯಂಡ್ ಒಂಥರ ಪಾಸಿಟಿವ್ ಎನರ್ಜಿಯಲ್ಲಿ ಕಾಶಿಗೆ ಹೋದ್ಮೇಲೆ ನಮಗೆ ತುಂಬ ಒಂಥರ ಮನಸ್ಸಿಗೆ ನಮ್ಮ ಸಮಾಧಾನ ಅನಿಸ್ತಿತ್ತು, ಒಂಥರ ಚೆನ್ನಾಗಿ ಅನಿಸ್ತಿತ್ತು. ಇರೋಷ್ಟು ದಿನವೂ ನಮ್ಮ ಅಪ್ಪಾಜಿ ತುಂಬಾ ಚೆನ್ನಾಗಿದ್ದರು. ಪಾಪ ತುಂಬ ಕಷ್ಟಪಟ್ಟಿದ್ದಾರೆ ಅವರು. ಅದಕ್ಕೋಸ್ಕರ ಅವರು ಅವರು ಸತ್ತ ಮೇಲೂ ಅವರು ನೆಮ್ಮದಿಯಾಗಿರಬೇಕು ಅನ್ನೋದೊಂದು ನಮ್ಮ ಆಸೆ. ಸೊ ಅದಕ್ಕೆ ಎಲ್ಲ ಏನೇನು ಒಳ್ಳೇದಾಗಬೇಕು ಅನ್ನೋದಿದೆ ಅದೆಲ್ಲನೂ ನಾವು ಮಾಡೋಕ್ಕೆ ರೆಡಿ ಇದ್ದೀವಿ. ಹಾಗೆ ಗುರುನೂ ಅಷ್ಟೇ ಎಲ್ಲನೂ ಮಾಡ್ತಾನೆ, ಅಪ್ಪಾಜಿಗೋಸ್ಕರ ಅವನು ಎಲ್ಲನೂ ಮಾಡೋಕ್ಕೆ ರೆಡಿ ಇದ್ದಾನೆ. ಸೊ ಅದಕ್ಕೆ ಈ ಪೂಜೆನೂ ಮಾಡಿಸಿದ್ವಿ. ಇದರಿಂದ ನಾವು ಅಪ್ಪಾಜಿಗಲ್ದೇ ನಮ್ಮ ಆ್ಯನ್ಸಿಸ್ಟರ್ಸ್ ಯಾರ್ಯಾರು ತೀರೋಗಿದ್ದಾರೆ ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರಿಗೂ ಸೇರೇ ಇಲ್ಲಿ ಮಾಡಿಸೋದು. ಸೊ ಅದೊಂದು ಮನ್ಸಿಗೆ ಸಮಾಧಾನ ಆಯಿತು. ನಮ್ಮ ಅಜ್ಜಿ ತಾತ ಆ್ಯಂಡ್ ಯಾರ ಫ್ಯಾಮಿಲಿಲಿ ನಮ್ಮ ಅಪ್ಪಾಜಿ ಅಪ್ಪ ಅಮ್ಮ, ನಮ್ಮ ಅಮ್ಮಂದು ಅಪ್ಪ ಎಲ್ರಿಗೂ ನಾವು ಸೇರಿ ಒಟ್ಟಿಗೆ ಪೂಜೆ ಮಾಡಿಸಿದ್ವಿ. ಅದೊಂದು ಮನಸ್ಸಿಗೆ ತುಂಬ ಸಮಾಧಾನ ಆಯಿತು. ಒಂಥರ ಪೂಜೆನೂ ಚೆನ್ನಾಗಾಯಿತು. ಬಟ್ ಇಲ್ಲೆಲ್ಲ ಸ್ವಲ್ಪ ಕಾಸ್ಟ್ಲಿ ಪೂಜೆ ಎಲ್ಲ ಗೊತ್ತಿರೋರಿದ್ರೆ ಸ್ವಲ್ಪ ಕಡಿಮೆ ಆಗುತ್ತೆ, ಇಲ್ಲಾಂದರೆ ತುಂಬಾ ಜಾಸ್ತಿ ರೇಟು. ನಾವಿಲ್ಲಿ ಸಪ್ರೇಟಾಗಿ ಮಾಡಿಸ್ತಿದ್ದೀವಲ್ಲ ಪೂಜೆ, ಇದೇ ಥರ ಪೂಜೆನ ಬೇರೆ ಅಲ್ಲಿ ಪಕ್ಕದ ಬೋಟಲ್ಲಿ ಮಾಡಿಸ್ತಾಯಿದ್ರು. ಅವರು ಒಂದು ಹದಿನೈದು ಜನ ಒಟ್ಟಿಗೆ ಮಾಡಿಸ್ತಾಯಿದ್ರು. ಒಂದೇ ಊರವರು ಅನಿಸುತ್ತೆ, ಎಲ್ಲರೂ ಬಂದು ಒಟ್ಟಿಗೆ ಮಾಡಿಸ್ತಾಯಿದ್ರು. ಅವ್ರಿಗೆ ಒಂದೇ ಪಂಡಿತು ಮೈಕಲ್ಲೆಲ್ಲನೂ ಅನೌನ್ಸ್ ಮಾಡ್ತಾಯಿದ್ರು. ಆ ಥರನೂ ಪೂಜೆ ಮಾಡ್ತಾಯಿದ್ರು. ಇನ್ನೊಂದು ಕಡೆ ಫುಲ್ಲು ಒಂದು ಮೂವತ್ತು ನಲ್ವತ್ತು ಜನ ಒಟ್ಟಿಗೆ ಕೂತು ಅವರು ಮಾಡಿಸ್ತಾಯಿದ್ರು. ಸೊ ಈ ಥರ ತುಂಬ ಜನ ಬರ್ತಾರೆ ಇಲ್ಲಿ ಪೂಜೆ ಮಾಡ್ಸೋಕ್ಕೆ. ಇನ್ನೂ ಒಬ್ರೊಬ್ರು ಬದುಕಿದ್ದಂಗೆ ಮಾಡಿಸ್ಕೋತಾರಂತೆ ಈ ಥರ ಪಿಂಡ ಪ್ರದಾನನ. ಬದುಕಿರುವಾಗಲೇ ಅವರು ಪಿಂಡ ಪ್ರದಾನ ಮಾಡಿಸ್ಕೊಳ್ತಾರೆ, ಆಮೇಲೆ ಅವ್ರಿಗೆ ಸತ್ತ ಮೇಲೆ ಮೋಕ್ಷ ಸಿಗುತ್ತೆ ಅನ್ನೋದಿದೆಯಂತೆ. ಸೊ ಆ ಥರ ಎಲ್ಲ ತುಂಬ ಬೇರೆ ಬೇರೆ ಥರ ಪೂಜೆ, ಒಬ್ರೊಬ್ರದ್ದು ಒಂದೊಂದು ಥರ ಸಂಪ್ರದಾಯದಲ್ಲಿ ಅವರು ಪೂಜೆ ಮಾಡಿಸ್ಕೊಳ್ತಾಯಿದ್ರು. ಸೊ ಎಲ್ಲನೂ ನೋಡಿದ್ವಿ ನಾವು. ಪೂಜೆ ಎಲ್ಲ ಮುಗೀತು. ಈಗ ಗಂಗೆಯಲ್ಲಿ ನಾವು ಏನು ಪೂಜೆ ಮಾಡಿದ್ದೀವಿ ಅದೆಲ್ಲ ಬಿಡಬೇಕು. ಸೊ ಗುರು ಅದನ್ನ ಪ್ರಾರ್ಥನೆ ಮಾಡಿಕೊಂಡು ಅದನ್ನ ಗಂಗೆಯಲ್ಲಿ ಬಿಡ್ತಾ ಇದ್ದಾನೆ ಈಗ. ಸೊ ಅದು ಬೋಟ್ ತುದಿಲಿ ನಿಂತಿದ್ನಲ್ಲ, ಅದಕ್ಕೆ ಅವರು ಹೋಗ್ಬಾರ್ದು ಮುಂದೆ ಅಂತ ಹೇಳ್ತಿದ್ರು. ಆ್ಯಕ್ಚುಲಿ ಬೋಟ್ ಈ ಬೋಟ್ ತನಕನೂ ಹೋಗಂಗಿಲ್ವಂತೆ, ಬಟ್ ನಮಗೆ ಅಲ್ಲಿ ಗೈಡ್ ಗೊತ್ತಿರೋರಿಂದ ಸ್ವಲ್ಪ ಮುಂದೆ ತನಕ ಬಿಟ್ಟರು. ಸೊ ಅಲ್ಲಿಗೆ ಹೋಗಿ ನಾವು ಈ ಪೂಜೆ ಎಲ್ಲ ಮಾಡಿ ಬಂದ್ವಿ. ಪೂಜೆ ಎಲ್ಲ ಆದಮೇಲೆ ಅಮ್ಮನೂ ಗುರುನು ಬಂದು ಗಂಗಾ ಸ್ನಾನ ಮಾಡಿದ್ರು. ಮೂರು ಸತಿ ಮುಳುಗಿ ಗಂಗೆಯಲ್ಲಿ ಎದ್ರು. ಸೊ ಅವರಿಬ್ಬರೇ ಗಂಗಾ ಸ್ನಾನ ಮಾಡಿದ್ದು ಇವತ್ತು, ನಾವು ಮಾಡಲಿಲ್ಲ, ನಾವು ರೂಮಲ್ಲೇ ಮಾಡ್ಕೊಂಡು ಬಂದಿದ್ವಿ.
ಹರ್ ಹರ್ ಮಹಾದೇವ್. ನಾವಿವಾಗ ಬ್ರೇಕ್ಫಾಸ್ಟ್ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಪಿಂಡ ಪ್ರದಾನ ಎಲ್ಲ ಮುಗಿಸಿ ಬಂದ್ವಿ ರೂಮಿಗೆ. ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡು ಬ್ರೇಕ್ಫಾಸ್ಟ್ ಮುಗಿಸ್ಬಿಟ್ಟೆ ಈಗ ಕಾಶಿ ವಿಶ್ವನಾಥನ ದರ್ಶನ ಮಾಡೋಕೆ ಹೋಗ್ತೀವಿ. ಆ್ಯಂಡ್ ಇಲ್ಲಿ ಒಂದು ನಮ್ಮ ಗೈಡು ರೆಸ್ಟೋರೆಂಟಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ಇಲ್ಲಿದು ದೇಸಿ ಫುಡ್ ಟ್ರೈ ಮಾಡಲಿಕ್ಕೆ. ಆ್ಯಂಡ್ ಬೆಳಗ್ಗೆನೇ ಇಲ್ಲಿ ಪೂರಿ ಸಾಗು ಏನೇನೋ ಸಿಗುತ್ತೆ, ನೋಡೋಣ ನಾವೇನು ತಗೊಳ್ತೀವಿ ಗೊತ್ತಿಲ್ಲ. ಇಲ್ಲಿ ಲೈನ್ ನಿಂತಿದ್ದಾರಲ್ಲ ಈ ಜನ ಎಲ್ಲ ಫ್ರೀ ದರ್ಶನಕ್ಕೆ ನಿಂತಿರೋದು. ಎಷ್ಟು ದೊಡ್ಡ ಕ್ಯೂ ಇತ್ತು ಗೊತ್ತಾ? ಇನ್ ಕೇಸ್ ಟಿಕೆಟ್ ಇದ್ದರೆ ನಿಮ್ಮ ಹತ್ರ ಬೇಗನೆ ದರ್ಶನ ಆಗುತ್ತೆ, ಟಿಕೆಟ್ ಇಲ್ಲ ಅಂದರೆ ಲೈನಲ್ಲಿ ನಿಲ್ಲಬೇಕಾಗುತ್ತೆ. ಸೊ ನಾವು ಮುಂದೆ ಹೋಗ್ತಾ ಇದ್ವಿ. ಹಾಗೆ ಇಲ್ಲೇ ರೋಡ್ ಸೈಡು ಒಂದು ಫೇಮಸ್ ಅಂತೆ ಇಲ್ಲಿ ದೋಕ್ಲಾ ಮತ್ತು ಕಚೋರಿ ಸಬ್ಜಿ ಎಲ್ಲ ಇತ್ತು. ಸೊ ನಮಗೆ ದೋಕ್ಲಾ ಇಷ್ಟ ಇಲ್ಲ, ಸೊ ಕಚೋರಿ ಸಬ್ಜಿ ತೊಗೊಂಡ್ವಿ. ಸಬ್ಜಿ ಅಂತೂ ಸಖತ್ ಟೇಸ್ಟಿಯಾಗಿತ್ತು. ಆ್ಯಂಡ್ ಅಲ್ಲೇ ಇದನ್ನ ತಿಂದು ಆಮೇಲೆ ಜಲೇಬಿ ತಿಂದ್ವಿ, ಪಕ್ಕದಲ್ಲಿ ಮಡ್ಕ ಚಾಯ್ ತಿಂದು ಈಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ನಮ್ಮದು ದರ್ಶನನೂ ಆಯಿತು. ಸೊ ಹೊರಗೆ ಬಂದಮೇಲೆ ನೋಡಿ ತಿಲಕ ಹಾಕ್ಸ್ಕೊಳ್ತಾ ಇದ್ದೀವಿ. ಆ್ಯಕ್ಚುಲಿ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ನಮಗೆ ಗೊತ್ತಿರೋದ್ರಿಂದ ಬೇಗ ಆಯಿತು. ಒಬ್ಬರು ಪಂಡಿತು ಕರ್ಕೊಂಡು ಹೋಗಿದ್ವಿ ಒಳಗಡೆಗೆ, ಲಿಂಗಕ್ಕೆ ಅಭಿಷೇಕನೂ ಮಾಡಿದ್ವಿ ನಾವು. ಆಮೇಲೆ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು, ದರ್ಶನನೂ ಚೆನ್ನಾಗಾಯಿತು. ಒಳಗಡೆ ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಸೊ ದುಡ್ಡೊಂದಿದ್ರೆ ದೇವ್ರ ಪಕ್ಕಕ್ಕೆ ಕರ್ಕೊಂಡೋಗಿ ಕೂರಿಸ್ತಾರೆ ಇಲ್ಲಿ, ದುಡ್ಡಿಲ್ಲ ಅಂದರೆ ಲೈನಲ್ಲೇ ನಿಲ್ಲಬೇಕು. ಅದೊಂದು ನನಗೆ ಇಲ್ಲಿ ಅನುಭವಕ್ಕೆ ಬಂತು. ಸೊ ದುಡ್ಡಿದ್ರೆ ನಾವು ದೇವ್ರನ್ನ ಮುಟ್ಟಿಸ್ತಾರೆ. ಒಬ್ಬರಿಗೆ ತೌಸಂಡ್ ಫೈವ್ ಹಂಡ್ರೆಡ್ ಬರೀ ದೇವ್ರ ಲಿಂಗುನ ಮುಟ್ಲಿಕ್ಕೆ ಇಲ್ಲಿ. ಸೊ ಅದು ತುಂಬ ಚೆನ್ನಾಗಿರುತ್ತೆ ಆ ಫೀಲನ್ನು. ಅಲ್ಲಿ ಪೂಜೆ ಲಿಂಗುಗೆ ಅಭಿಷೇಕ ಮಾಡಿದ್ವಿ. ಆಮೇಲೆ ಅಲ್ಲೇ ಮಾತಾ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಇತ್ತು, ಅಲ್ಲೇ ಪೂಜೆ ಮಾಡಿಸಿ ಆಮೇಲೆ ನಾವು ಅಲ್ಲಿ ಅಕ್ಷತೆ ಎಲ್ಲ ಕೊಟ್ಟರು, ಅದನ್ನ ಇಸ್ಕೊಂಡು ಬಂದ್ವಿ. ಆ್ಯಂಡ್ ಇಲ್ಲಿ ನಮ್ಗಳ ಥರ ಎಲ್ಲ ಹಣ್ಣು ಕಾಯಿ ಎಲ್ಲ ಒಡೆದು ಪೂಜೆ ಮಾಡೋದು ಆ ಥರ ಏನೂ ಇಲ್ಲ, ಬರೀ ಚೆಂಡು ಹೂವು. ಅದು ಬಿಟ್ಟರೆ ಸ್ವೀಟ್ ಮತ್ತು ಈ ಒಂಥರ ವೈಟ್ ಕಲರ್ದೊಂದು ಸಕ್ಕರೆ ಥರ ಬರುತ್ತೆ, ಆ ಥರದ್ದು ಬಿಟ್ಟರೆ ಇನ್ನೇನು ಕೊಡಲ್ಲ ಅಲ್ಲಿ ಪ್ರಸಾದ ಅಂತ. ಸೊ ಅದೆಲ್ಲ ಇಸ್ಕೊಂಡು ನಾವು ಅಲ್ಲೇ ಪೂಜೆ ಮಾಡಿಸ್ಕೊಂಡು ಈಗ ಹೋಗ್ತಾ ಇದ್ದೀವಿ. ಈ ರೋಡಲ್ಲಿ ನೋಡಿ ಎಷ್ಟು ಪುಟ್ಟ ಪುಟ್ಟ ರೋಡ್ಗಳು ಅಂತ ಇಲ್ಲಿ ಸಖತ್ತು ಚಿಕ್ಕ ಜಾಗದಲ್ಲಿ ಎಲ್ಲ ಶಾಪ್ಗಳು, ಇದೆಲ್ಲ ಶಾಪಿಂಗ್ ಸ್ಟ್ರೀಟ್ ಇಲ್ಲಿ. ಆ್ಯಂಡ್ ಇಲ್ಲಿ ಸಣ್ಣ ಸಣ್ಣ ಗಲ್ಲಿಗಳಲ್ಲೇ ಸುಮಾರು ದೇವಸ್ಥಾನಗಳಿತ್ತು, ಪುಟ್ಟ ಪುಟ್ಟ ದೇವಸ್ಥಾನಗಳು ಎಲ್ಲ, ಆಂಜನೇಯ ದೇವಸ್ಥಾನ, ಶಿವಲಿಂಗದು ಎಲ್ಲ ದೇವಸ್ಥಾನಗಳಿತ್ತು. ಅಲ್ಲೆಲ್ಲ ಕಡೆಗೂ ನಮ್ಮ ಗೈಡ್ ಕರ್ಕೊಂಡು ಹೋಗಿದ್ರು, ತುಂಬ ಚೆನ್ನಾಗಿತ್ತು ಅಲ್ಲೆಲ್ಲ. ಹೋಗ್ತಾ ಹಂಗೆ ಅಲ್ಲಿ ಸ್ವೀಟ್ ಶಾಪ್ಗಳಿತ್ತು. ಸೊ ಇಲ್ಲಿ ಒಂದು ಶಾಪು ತುಂಬ ಫೇಮಸ್ ಅಂತೆ, ನಮ್ಮ ಗೈಡ್ ಹೇಳಿದ್ರು ಸ್ವೀಟ್ಸ್ ಎಲ್ಲ ತುಂಬ ಫೇಮಸ್ ಇಲ್ಲಿ, ಸೊ ಟೇಸ್ಟ್ ಮಾಡಿ ತುಂಬ ಚೆನ್ನಾಗಿರುತ್ತೆ ಅಂತ. ಸೊ ನಮಗೆ ನನಗಂತೂ ಬೆಳಗ್ಗೆಯಿಂದನೂ ಸ್ವೀಟ್ ತಿನ್ನಬೇಕು ಅಂತ ಭಾರಿ ಆಸೆ ಆಗಿತ್ತು, ಯಾಕೆಂದರೆ ಅಲ್ಲೆಲ್ಲ ಜನ ಸಖತ್ತು ಸ್ವೀಟ್ಸ್ ತಿಂತಾ ಇರ್ತಾರೆ ಬೆಳಗ್ಗೆನೆ. ಸೊ ಅದನ್ನ ನೋಡಿ ನನಗೂ ಇಷ್ಟ ಆಗಿತ್ತು. ಸೊ ನಾನು ತಿಂದ್ವಿ, ತುಂಬಾ ಚೆನ್ನಾಗಿತ್ತು. ರಸ್ಮಲೈ ಎಲ್ಲ ಎಷ್ಟು ಟೇಸ್ಟಿಯಾಗಿತ್ತು ಗೊತ್ತಾ. ಆ್ಯಂಡ್ ಬೇರೆ ಬೇರೆ ನಾವು ಒಂದೊಂದು ಸ್ವೀಟ್ನ ಹೆಸರೇ ಕೇಳಿಲ್ಲ ಆ್ಯಂಡ್ ನೋಡೂ ಇಲ್ಲ, ಆ ಥರದ್ದೆಲ್ಲ ಸ್ವೀಟ್ಸ್ ಇತ್ತು. ಆ್ಯಂಡ್ ಅಲ್ಲಿ ಮಲೈ ಸಖತ್ ಟೇಸ್ಟಿಯಾಗಿರುತ್ತೆ, ಮಲೈ ತೊಗೊಂಡಿದ್ವಿ ಒಂದು ಬೌಲು ತಿಂದ್ವಿ, ಅದು ಸಖತ್ತಾಗಿತ್ತು. ದೂದ್ ಪ್ರಾಡಕ್ಟ್ಸ್ ತುಂಬ ಯೂಸ್ ಮಾಡ್ತಾರೆ ಇಲ್ಲಿ, ಅದನ್ನ ನೋಡಿಕೊಂಡು ನಾವು ತಿಂದ್ಬಿಟ್ಟು ಈಗ ವಾಪಸ್ ಹೋಗ್ತಾ ಇದ್ದೀವಿ.
ಕಾಶಿಗೆ ಬಂದಮೇಲೆ ಏನಾದರೂ ತೊಗೋಬೇಕಲ್ವಾ, ಸೊ ಹಂಗಾಗಿ ನಾವು ರುದ್ರಾಕ್ಷಿ ಮಾಲೆ ತೊಗೊಳ್ಳೋಣ ಅಂತ ಇಲ್ಲಿಗೆ ಬಂದಿದ್ದೀವಿ. ಇದು ನಮ್ಮ ಗೈಡ್ ಆಕಾಶ್ ಜಿ ಕರ್ಕೊಬಂದಿದ್ದಾರೆ. ಆ್ಯಕ್ಚುಲಿ ಇಲ್ಲಿ ರೋಡ್ ಸೈಡನ್ನು ಇಟ್ಕೊಂಡು ಮಾರ್ತಾ ಇರ್ತಾರೆ, ಹೆಜ್ಜೆ ಹೆಜ್ಜೆಗೂ ರುದ್ರಾಕ್ಷಿ ಮಾಲೆಗಳು ಸಿಗುತ್ತೆ. ಬಟ್ ಎಲ್ಲ ಕಡೆನೂ ಇವ್ರು ಹೇಳ್ತಾ ಇದ್ರು ಎಲ್ಲ ಪ್ಯೂರ್ ರುದ್ರಾಕ್ಷಿನೇ, ಯಾರೂ ಏನು ಪ್ಲಾಸ್ಟಿಕ್ ರುದ್ರಾಕ್ಷಿ ಥರ ಇಟ್ಟಿರಲ್ಲ, ಸ್ಕ್ಯಾಮ್ ಎಲ್ಲ ಮಾಡಲ್ಲ ರುದ್ರಾಕ್ಷಿ ವಿಷಯದಲ್ಲಿ. ಬಟ್ ಏನು ಅಂದರೆ ಅದರದ್ದು ವ್ಯಾಲ್ಯೂ ಇಂಪಾರ್ಟೆಂಟ್ ಅಂತೆ, ಅದರದ್ದು ಏಜ್ ಅಂತೆ. ಸೊ ಏಜ್ ಮೇಲೆ ಪ್ರೈಸ್ ಜಾಸ್ತಿ. ಹಾಗಾಗಿ ನಾವು ಇಲ್ಲಿ ಈ ಶಾಪಲ್ಲಿ ಒಂದಷ್ಟು ರುದ್ರಾಕ್ಷಿ ಮಾಲೆಗಳು ತೊಗೊಂಡ್ವಿ. ಆ್ಯಂಡ್ ಇಲ್ಲಿ ಎಷ್ಟು ಕಾಸ್ಟ್ಲಿದೆಲ್ಲ ಇತ್ತು ಅಂದರೆ ಇಪ್ಪತ್ತು ಸಾವಿರದ್ದು, ಹದಿನೈದು ಸಾವಿರದ್ದು ಒಂದು ಮಾಲೆ ಎಲ್ಲ ಇತ್ತು. ನಮಗೆ ಅವ್ರು ತೋರಿಸ್ತಾ ಇದ್ರು ಎಷ್ಟೆಷ್ಟ್ರದ್ದು ಅಂತ. ಆ್ಯಂಡ್ ಅವ್ರ ಕೈಯಲ್ಲಿ ಈಗಿದೆಯಲ್ಲ ಇದು ಮೂರು ಸಾವಿರ ಒಂದು ಮಾಲೆಗೆ. ಈ ಮಾಲೆಯಲ್ಲಿ ಒಂದು ಓಂ ಮತ್ತು ಒಂದು ತ್ರಿಶೂಲ ಕಾಣುತ್ತೆ. ಸೊ ಹಂಗಾಗಿ ಇದು ಜಾಸ್ತಿ ಪ್ರೈಸ್ ಅಂತ ಹೇಳ್ತಾ ಇದ್ದಾರೆ ಅವರು. ಅಲ್ಲಿ ರುದ್ರಾಕ್ಷಿ ತಗೊಂಡು ಆಮೇಲೆ ನಾವೀಗ ಅಯ್ಯರ್ ಹೋಟೆಲಿಗೆ ಬಂದಿದ್ದೀವಿ. ಇದೇ ಗುರು ಗೊತ್ತಿರೋರ್ದು ಹೋಟೆಲ್ಲು. ಸೊ ಇಲ್ಲಿಗೆ ಬಂದು ಊಟ ಮಾಡೋಣ ಅಂತ ಬಂದ್ವಿ. ಈಗ ಈಗ ಊಟ ತೊಗೊಂಡಿದ್ದೀವಿ, ಎಲ್ಲ ಮೀಲ್ಸ್ ತೊಗೊಂಡ್ವಿ. ಆ್ಯಂಡ್ ಇಲ್ಲಿದ್ದು ಫುಡ್ಡು ನಮಗೇನು ಅಡ್ಜಸ್ಟ್ ಆಗಲ್ಲ. ಸೊ ಹಂಗಾಗಿ ಇವರು ತಮಿಳಿಯನ್ಸು, ತಮಿಳ್ನಾಡ್ದಾದರೆ ಅಡ್ಜಸ್ಟ್ ಆಗುತ್ತಲ್ಲ ಅಂತ ಈ ಹೋಟೆಲಿಗೆ ಬಂದ್ವಿ. ಆಮೇಲೆ ಈಗ ನಾವು ಒಂದು ಆಟೋ ಮಾಡ್ಕೊಂಡಿದ್ವಿ. ಇಲ್ಲೆಲ್ಲ ಇದೇ ಥರ ಪುಟ್ಟ ಪುಟ್ಟ ರಿಕ್ಷಾಗಳು. ಸೊ ಇಲ್ಲಿಂದ ನಾವು ಸೈಟ್ ಸೀಯಿಂಗ್ ಹೋಗ್ತಾ ಇದ್ದೀವಿ ಇವತ್ತು. ವಿಡಿಯೋ ತುಂಬ ಲೆಂತ್ ಆದರೆ ನಿಮಗೂ ಬೋರ್ ಆಗುತ್ತೆ ನೋಡೋಕ್ಕೆ. ಸೊ ನಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಾವು ಕಾಶಿಯಲ್ಲಿ ತೆಗೆದಿದ್ದ ಫೋಟೋಸ್ನ ಈ ವಿಡಿಯೋ ಎಂಡಲ್ಲಿ ಹಾಕ್ತಾ ಇದ್ದೀನಿ. ಸೊ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನೋಡ್ಬೋದು. ಆ್ಯಂಡ್ ಇನ್ನಷ್ಟು ಇಂಟ್ರೆಸ್ಟಿಂಗ್ ವೀಡಿಯೋಸ್ ಬರುತ್ತೆ, ಕೀಪ್ ವೆಯ್ಟಿಂಗ್ ಅಂತ ಹೇಳ್ತಾ thank you for watching.
It's alright. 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 It's alright.